ಅದೇ ರೀತಿ ಈ ರಾಜ್ಯದಲ್ಲಿ ಯಾರು ಅಧಿಕಾರವನ್ನ ಮಾಡ್ತಾರೆ ಅಂತ ನೀವು ಕೇಳಿದ್ರೆ ಮೂರು ಪಕ್ಷಗಳು ಕೂಡ ವಿಶೇಷವಾಗಿ ಒಂದು ಯುದ್ಧವನ್ನ ಮಾಡ್ತಾರೆ. ಆ ಯುದ್ಧದಲ್ಲಿ ಯಾರು ಜಯಿಸ್ತಾರೆ ಅಂತ ಹೇಳೋದಾದ್ರೆ ಹಸ್ತ ಅಂತ ಏನ್ ಕರಿತಿದ್ದೀರಲ್ಲ ನೀವು, ಕಾಂಗ್ರೆಸ್ ಪಕ್ಷ ಇದು ಅಧಿಕಾರಕ್ಕೆ ಬರುತ್ತೆ. ಮೂರು ಪಕ್ಷನೂ ಕೂಡ ಕಿತ್ತಾಡಿ ಒಂದು ಪಕ್ಷ ಅಧಿಕಾರಕ್ಕೆ ಬರ್ತದೆ. ಯಾವ ಪಕ್ಷ ಅಂತ ಹೇಳೋದಾದ್ರೆ ಕಾಂಗ್ರೆಸ್ಸು ಯುಗಾದಿಯ ನಂತರ ಖಂಡಿತವಾಗ್ಲೂ ಈ ರಾಜ್ಯ ಗದ್ದಿಗೆಯನ್ನ ಹತ್ತುತ್ತೆ. ಈ ಯಾರೊಬ್ಬ ಯೋಗ ಇರ್ತಕ್ಕಂಥ ಒಬ್ಬ ರಾಜ ಈ ರಾಜ್ಯವನ್ನ ಆಳ್ತಾನೆ. ಆ ರಾಜ ವಿಶೇಷವಾಗಿ ನಮ್ಮ ರಾಜ್ಯವನ್ನ ಇನ್ನೂ ಕೂಡ ಉನ್ನತ ಸ್ಥಾನಮಾನದಲ್ಲಿ ಹೇರಿಸ್ತಾನೆ. ಅವನಿಗೆ ಖಂಡಿತವಾಗ್ಲೂ ಆ ರಾಜಗದ್ದಿಗೆ ಯೋಗ ಇದೆ, ಒಳ್ಳೇದಾಗುತ್ತೆ. ವಿಶೇಷವಾಗಿ ಕಾಂಗ್ರೆಸ್ಸು ನೂರಕ್ಕೆ ಇನ್ನೂರು ಪರ್ಸೆಂಟ್ ಅಧಿಕಾರಕ್ಕೆ ಬರೋದ್ರಲ್ಲಿ ಡೌಟೇ ಇಲ್ಲ. ಕಾಲಜ್ಞಾನ ಭವಿಷ್ಯವಾಣಿಯ ಪ್ರಕಾರ ರಾಷ್ಟ್ರ ರಾಜಕೀಯದಲ್ಲಿ ಒಂದು ಶಕ್ತಿ ಅಂದ್ರೆ ಸ್ತ್ರೀ ಅಂತಕ್ಕಂಥವಳು ಈ ದೇಶವನ್ನ ಆಳ್ತಾಳೆ. ಅದೇ ರೀತಿ ಈ ರಾಷ್ಟ್ರ ರಾಜಕೀಯದಲ್ಲಿ ಶಕ್ತಿ ಏನು ಈ ದೇಶವನ್ನ ಆಳ್ತಾಳೆ, ಆಳ್ತಕ್ಕಂಥ ಶಕ್ತಿ ವಿಶೇಷವಾಗಿ ತಾಯಿಯ ಕರುಣೆಯಿಂದ ಒಬ್ಬ ಪುರುಷನನ್ನು ಕೂಡ ರಾಜನಾಗಿ ಮಾಡ್ತಕ್ಕಂಥ ಯೋಗ ಇರೋದ್ರಿಂದ ಮತ್ತೆ ಆ ಸ್ತ್ರೀ ರಾಜಕಾರಣಿಗಳಿಗೆ ಒಂದು ಭಯವನ್ನ ಹುಟ್ಟಿಸ್ತಾಳೆ ಅಂತೇಳಿ ಕಾಲಜ್ಞಾನ ಹೇಳ್ತದೆ.
ಜೂನ್ ನಾಲ್ಕು ಇನ್ನೂರ ಎಪ್ಪತ್ತೆರಡು ಸ್ಥಾನಗಳನ್ನು ಗಳಿಸಿ ಇಂಡಿಯಾ ಮೈತ್ರಿಕೂಟ ಅಧಿಕಾರಕ್ಕೆ ಬಂದರೆ ಈ ದೇಶದ ಪ್ರಧಾನಮಂತ್ರಿ ಯಾರಾಗ್ತಾರೆ? ನಮ್ಮ ಕರ್ನಾಟಕದ ಏನು ತುಮಕೂರಿನ ಯಶವಂತ ಗುರೂಜಿ ತಾಳೆಗರಿಗಳ ಮೂಲಕ ಹೇಳಿದಂತಹ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಟೂ ಹಂಡ್ರೆಡ್ ಪರ್ಸೆಂಟ್ ಅಧಿಕಾರಕ್ಕೆ ಬರುತ್ತೆ ಅಂತ ಹೇಳಿದ್ರು. ಅದರಂತೆ ಬಂತು. ಬಸವನಗೌಡ ಪಾಟೀಲ್ ಯತ್ನಾಳ್ ವಿರೋಧ ಪಕ್ಷದ ನಾಯಕರಾಗ್ತಾರೆ ಅಂತಂದ್ರೆ ಅದು ಸುಳ್ಳಾಯ್ತು. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇಂಡಿಯಾ ಮೈತ್ರಿಕೂಟಕ್ಕೆ ಬಹುಮತ ಬರುತ್ತೆ, ಪ್ರಿಯಾಂಕಾ ಗಾಂಧಿ ಒಬ್ಬ ಹೆಣ್ಣು ಮಗಳು ಪ್ರಧಾನಮಂತ್ರಿ ಆಗ್ತಾರೆ ಅಂತ ಹೇಳಿದ್ರು. ಇವತ್ತು ಇಡೀ ದೇಶದಲ್ಲಿ ಇಂಡಿಯಾ ಮೈತ್ರಿಕೂಟ ಅಧಿಕಾರಕ್ಕೆ ಬರುತ್ತೆ ಅಂತ ಒಂದು ಕಡೆ ಹೇಳ್ತಾ ಇದ್ದಾರೆ, ಒಂದು ಕಡೆ ಭಾರತೀಯ ಜನತಾ ಪಕ್ಷ ನೇತೃತ್ವದ ಎನ್ ಡಿ ಎ ಅಧಿಕಾರಕ್ಕೆ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಇದರ ಮಧ್ಯೆ ಇಂಡಿಯಾ ಮೈತ್ರಿಕೂಟ ಅಧಿಕಾರಕ್ಕೆ ಬಂದ್ರೆ ನಮ್ಮ ಕರ್ನಾಟಕದ ಕನ್ನಡಿಗರು ಪ್ರಧಾನಮಂತ್ರಿ ಆಗ್ತಾರಾ? ಮಲ್ಲಿಕಾರ್ಜುನ ಖರ್ಗೆ ಅವರು ರಾಶ್ ಎ I C C ರಾಷ್ಟ್ರಾಧ್ಯಕ್ಷರಾಗಿದ್ದಾರೆ, ಅವ್ರು ಆಗ್ತಾರಾ? ಅಥವಾ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಪ್ರಧಾನಮಂತ್ರಿ ಆಗ್ತಾರಾ? ಪ್ರಿಯಾಂಕಾ ಗಾಂಧಿ ಆಗ್ತಾರಾ? ರಾಹುಲ್ ಗಾಂಧಿ ಆಗ್ತಾರಾ? ಯಾಕಂದ್ರೆ ಮಲ್ಲಿಕಾರ್ಜುನ ಖರ್ಗೆ ಆಗಬಹುದು, ಸಿದ್ದರಾಮಯ್ಯನೂ ಆಗ್ಬೋದು, ಅಥವಾ ಬೇರೆ ಯಾರಾದರೂ ಆಗ್ಬೋದು. ಯಾಕೆಂದ್ರೆ ಹಿಂದೆ ಸೋನಿಯಾ ಗಾಂಧಿ ಪ್ರಧಾನಮಂತ್ರಿ ಆಗ್ತಾರೆ ಅಂತ ತಿಳ್ಕೊಂಡಿದ್ದಾಗ ಏಕಾಏಕಿ ಮನಮೋಹನ್ ಸಿಂಗ್ ಅವರನ್ನ ಪ್ರಧಾನಮಂತ್ರಿ ಮಾಡಿದಂಥದ್ದು ಕಾಂಗ್ರೆಸ್ ಪಕ್ಷ. ಯಾರನ್ನು ಬೇಕಾದರೂ ಪ್ರಧಾನಮಂತ್ರಿ ಮಾಡಬಹುದು. ನರೇಂದ್ರ ಮೋದಿ ಅವರು ತಾನು ಪ್ರಧಾನಮಂತ್ರಿ ಆಗಲೇಬೇಕು ಅಂತೇಳಿ ಏನು ಗುಜರಾತ್ ಮುಖ್ಯಮಂತ್ರಿಯಾಗಿ ಅಪಾಯಿಂಟೆಡ್ ಆದಂತಹ ನರೇಂದ್ರ ಮೋದಿ ಅವರು ಲಾಲ್ ಕೃಷ್ಣ ಅಡ್ವಾಣಿ ಅವರನ್ನ ಪಕ್ಕಕ್ಕೆ ಸರಿಸಿ ತಾವು ಮಾರ್ಕೆಟಿಂಗ್ ಮಾಡ್ತಾ ಗುಜರಾತ್ ಮಾಡಲ್ ಗುಜರಾತ್ ಮಾಡಲ್ ಅಂತ ಹೇಳ್ತಾ ಇಲ್ಲದ ಗುಜರಾತ್ ಮಾಡನ್ನು ತೋರಿಸಿ ಮಾರ್ಕೆಟಿಂಗ್ಗಳನ್ನ ಮಾಡಿ ಉದ್ಯಮಿಗಳನ್ನ ಹಾಕಿ ಇವತ್ತು ಪ್ರಧಾನಮಂತ್ರಿ ಅಭ್ಯರ್ಥಿ ಅಂತೇಳಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಬಿಂಬಿಸಿಕೊಂಡಂತೆ ಕಾಂಗ್ರೆಸ್ ಪಕ್ಷದಲ್ಲಿ ಆಗಲಿಲ್ಲ. ಸೋನಿಯಾ ಗಾಂಧಿ ಅವರು ಪ್ರಧಾನಮಂತ್ರಿ ಆಗ್ತಾರೆ ವಿದೇಶಿ ಮಹಿಳೆ ಅಂತ ಹೇಳಿದ್ರು ಸಹ ಅವತ್ತು ಯು ಪಿ ಎ ಸರ್ಕಾರದಲ್ಲಿ ಬಹುಮತ ಬಂತು. ಕಾಂಗ್ರೆಸ್ ಪಕ್ಷದಿಂದ ಮನಮೋಹನ್ ಸಿಂಗ್ ಎರಡು ಬಾರಿಗೆ ಪ್ರಧಾನಮಂತ್ರಿ ಆಗ್ತಾರೆ, ಹತ್ತು ವರ್ಷಗಳ ಕಾಲ ಪ್ರಧಾನಮಂತ್ರಿ ಆಗ್ತಾರೆ. ಈ ದೇಶದ ಆರ್ಥಿಕ ಸ್ಥಿತಿಯನ್ನು ಬಲಿಷ್ಠವಾಗಿ ಕಟ್ಟದಂತವರು. ಅದೇ ರೀತಿ ಎರಡು ಸಾವಿರದ ಇಪ್ಪತ್ನಾಲ್ಕು ಜೂನ್ ಇನ್ನು ಒಂದು ವಾರ ಇದೆ, ಫಲಿತಾಂಶ ಬಂದ್ರೆ ಪ್ರಧಾನಮಂತ್ರಿ ಯಾರಾಗ್ತಾರೆ ಅಂತಂದ್ರೆ ಮಲ್ಲಿಕಾರ್ಜುನ ಖರ್ಗೆನೂ ಆಗ್ಬೋದು. ಯಾಕಂದ್ರೆ ಗಾಂಧಿ ಪರಿವಾರ ಏನು ಮಲ್ಲಿಕಾರ್ಜುನ ಖರ್ಗೆಗೆ ಅವಕಾಶ ಕೊಡ್ಬೋದು, ಒಬ್ಬ ದಲಿತ ಪ್ರಧಾನಮಂತ್ರಿ ಆಗ್ಬೋದು ಅಂತ, ಅಥವಾ ಅಹಿಂದ ವರ್ಗದಿಂದ ಬಂದಿರುವಂತಹ ಸಿದ್ದರಾಮಯ್ಯನವರನ್ನ ಪ್ರಧಾನಮಂತ್ರಿ ಮಾಡ್ಬೋದು. ಯಾಕಂದ್ರೆ ಹಿಂದೆ ದೇವೇಗೌಡರು ಮುಖ್ಯಮಂತ್ರಿ ಆಗಿದ್ದಾಗ ಇದೇ ಜನತಾ ಪರಿವಾರದಿಂದ ದೇವೇಗೌಡರು ಪ್ರಧಾನಮಂತ್ರಿಯಾಗಿ ಆಯ್ಕೆ ಆಗ್ತಾರೆ. ಒಬ್ಬ ಕನ್ನಡಿಗರು ಪ್ರಧಾನಮಂತ್ರಿ ಆಗಿದ್ದು ಇದೇ ಫಸ್ಟು. ದೇವೇಗೌಡರ ನಂತರ ಯಾರೂ ಆಗಿಲ್ಲ. ಬಹುಶಃ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒಬ್ಬ ಕನ್ನಡಿಗ ಪ್ರಧಾನಮಂತ್ರಿ ಆಗಬಹುದು. ಇಂಡಿಯಾ ಮೈತ್ರಿಕೂಟ ಈ ಯಶವಂತ ಗುರೂಜಿ ಎಂಬ ವ್ಯಕ್ತಿ ಜ್ಯೋತಿಷಿ ತಾಳೆಗರಿಗಳ ಮೂಲಕ ಹೇಳ್ತಾ ಇದ್ದೀನಿ ಅಂತ ನಿಜ ಆದ್ರೆ ಆಗಬಹುದು. ಮಲ್ಲಿಕಾರ್ಜುನ ಖರ್ಗೆಯವರು ಪ್ರಧಾನಮಂತ್ರಿ ಆಗಬಹುದು. ಒಂದು ವೇಳೆ ಸಿದ್ದರಾಮಯ್ಯನವರ ಆಡಳಿತ ವೈಖರಿಯನ್ನು ನೋಡಿ ಅವರ ಆರ್ಥಿಕತೆ ಆರ್ಥಿಕ ಏನು ಹಣಕಾಸು ಸಚಿವರಾಗಿ ಮಂಡಿಸಿದಂತಹ ಬಡ್ಜೆಟ್ಗಳು, ಗ್ಯಾರಂಟಿಗಳ ಬಡ್ಜೆಟ್ಗಳನ್ನು ನೋಡಿ ಸಿದ್ದರಾಮಯ್ಯನವರನ್ನು ಪ್ರಧಾನಮಂತ್ರಿ ಮಾಡಬಹುದು ಅಂತ ಅನ್ನಿಸಿದ್ರೆ ಇಂಡಿಯಾ ಮೈತ್ರಿಕೂಟಕ್ಕೆ ಸಿದ್ದರಾಮಯ್ಯನವರು ಪ್ರಧಾನಮಂತ್ರಿ ಆಗ್ಬೋದು. ಮೊನ್ನೆ ಒಂದು ವರ್ಷದ ಅವಧಿಯ ಪ್ರೆಸ್ ಕ್ಲಬ್ನಲ್ಲಿ ಪತ್ರಿ ಸಂವಾದ ಕಾರ್ಯಕ್ರಮ ಇತ್ತು. ಅವತ್ತು ಸಿದ್ದರಾಮಯ್ಯನವರು ಮಾಧ್ಯಮದವರು ಕೇಳಿದ್ರಂತೆ ಪ್ರಶ್ನೆ, ಕರ್ನಾಟಕದಿಂದ ಯಾರಾದರೂ ಪ್ರಧಾನಮಂತ್ರಿ ಆಗ್ತಾರಾ, ನೀವು ಪ್ರಧಾನಮಂತ್ರಿ ಆಗ್ತೀರಾ ಅಂತ. ಆಗ ಅವ್ರು ಹೇಳಿದ್ರಂತೆ, ಕರ್ನಾಟಕದಿಂದ ಯಾರೂ ಆಗಲ್ಲ ಅಂದ್ರಂತೆ. ಇದು ನ್ಯೂಸ್ ಚಾನೆಲ್ ಅಲ್ಲಿ ಬಂದಂತಹ ಸುದ್ದಿಗಳು. ಅದಕ್ಕೆ ಸ್ಪಷ್ಟೀಕರಣವಾಗಿ ವಿಧಾನಸೌಧದಲ್ಲಿ ಸ್ವತಃ ಸಿದ್ದರಾಮಯ್ಯನವರು ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದು, ನಾನು ಕರ್ನಾಟಕದಿಂದ ಯಾರೂ ಪ್ರಧಾನಮಂತ್ರಿ ಆಗಲ್ಲ ಅಂತ ಹೇಳಿಲ್ಲ, ಮಾಧ್ಯಮಗಳು ಸೃಷ್ಟಿ ಮಾಡಿದವೆ ಅಂತೇಳಿ. ಮಾಧ್ಯಮಗಳಿಗೆ ಬೇರೆ ವಿಚಾರಗಳು ಸಿಕ್ಕದೇ ಇದ್ದಾಗ ಇಂತಹ ವಿಚಾರಗಳನ್ನು ಹೇಳುವಂಥದ್ದು. ಎ I C C ರಾಜ್ಯ ರಾಷ್ಟ್ರಾಧ್ಯಕ್ಷರಾಗಿರುವಂತಹ ಮಲ್ಲಿಕಾರ್ಜುನ ಖರ್ಗೆಗೆ ಪ್ರಧಾನಮಂತ್ರಿ ಆಗುವಂತಹ ಯೋಗ ಇದೆ. ಮುಖ್ಯಮಂತ್ರಿ ಆಗುವಂತಹ ಯೋಗ ಇಲ್ಲ ಅಂದ್ರೂ ಸಹ ಈ ದೇಶದ ಪ್ರಧಾನಮಂತ್ರಿ ಆಗುವಂತಹ ಯೋಗ ಇದೆ. ಒಬ್ಬ ಅಹಿಂದ ವರ್ಗದಿಂದ ಬಂದಂತಹ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಯೋಗ ಇದೆ, ಸಿದ್ದರಾಮಯ್ಯನವ್ರಿಗೂ ಇದೆ, ಅಥವಾ ಬೇರೆ ಯಾವುದಾದ್ರೂ ಒಬ್ಬ ಅಹಿಂದ ವರ್ಗದಿಂದ ಬಂದವ್ರಿಗೂ ಇದೆ. ಇದು ಕಾಂಗ್ರೆಸ್ ಪಕ್ಷ ಅವತ್ತಿನಿಂದ ನಡ್ಕೊಂಡ್ ಬಂದಿರುವಂತಹ ರೂಢಿ. ಪಿ ವಿ ನರಸಿಂಹರಾವ್ ಆಗಿರ್ಬೋದು, ರಾಹುಲ್ ಗಾಂಧಿ ಅವರನ್ನ ಸಾರಿ ರಾಜೀವ್ ಗಾಂಧಿ ಅವರ ಹತ್ಯೆ ನಂತರ ಪಿ ವಿ ನರಸಿಂಹರಾವ್ ಅವರು ಪ್ರಧಾನಮಂತ್ರಿ ಆಗ್ತಾರೆ, ಮನಮೋಹನ್ ಸಿಂಗ್ ಪ್ರಧಾನಮಂತ್ರಿ ಆಗ್ತಾರೆ. ಇದು ಕಾಂಗ್ರೆಸ್ನಲ್ಲಿ ಬಂದಿರುವಂಥದ್ದು.
ಸಿದ್ದರಾಮಯ್ಯನವರು ಸ್ವತಃ ಹೇಳಿದ್ದಾರೆ, ನಾನು ಆ ರೀತಿ ಹೇಳಿಲ್ಲ ಅಂತೇಳಿ. ಯಶವಂತ ಗುರೂಜಿ ಏನು ಎರಡು ಸಾವಿರದ ಇಪ್ಪತ್ತ್ ಮೂರರ ಭವಿಷ್ಯ ನಿಜ ಆಯಿತು. ಬಸವನಗೌಡ ಪಾಟೀಲ್ ಯತ್ನಾಳ್ ಅವರ ವಿರೋಧ ಪಕ್ಷದ ನಾಯಕರ ಇದು ಸುಳ್ಳಾಯಿತು. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇಂಡಿಯಾ ಮೈತ್ರಿಕೂಟ ಟೂ ಹಂಡ್ರೆಡ್ ಪರ್ಸೆಂಟ್ ಅಧಿಕಾರಕ್ಕೆ ಬರುತ್ತೆ ಅಂತ ಹೇಳ್ತಾ ಇದ್ದಾರಲ್ಲ, ಇದು ಸತ್ಯ ಆಯಿತು ಅಂತಂದ್ರೆ ಪ್ರಜಾಪ್ರಭುತ್ವದ ಉಳಿವಿಗೆ ಏನು ಎನ್ ಡಿ ಎ ಗೌರ್ಮೆಂಟ್ ಹತ್ತು ವರ್ಷಗಳ ಕಾಲ ಆಡಳಿತ ನಡೆಸಿ ಜನರನ್ನ ಏನು ಸಾಲದ ಕೂಪಕ್ಕೆ ತಳ್ಳಿದಾರಲ್ಲ, ಅದಕ್ಕೆ ಬದಲಾವಣೆಗೋಸ್ಕರಾಗಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಉಳಿಬೇಕು ಅಂತಂದ್ರೆ ಇಂಡಿಯಾ ಮೈತ್ರಿಕೂಟ ಅಧಿಕಾರಕ್ಕೆ ಬರುತ್ತೆ. ಬಂದರೆ ಈ ಪ್ರಜಾಪ್ರಭುತ್ವದ ಮೌಲ್ಯಗಳು ಉಳಿತು ಅಂತ, ಈ ಪ್ರಜಾಪ್ರಭುತ್ವದ ಮೈಲ್ ಮೌಲ್ಯಗಳು ಉಳಿತು, ಈ ಮಾರ್ಕೆಟಿಂಗ್ ಸ್ಟ್ರಾಟಜಿ ವರ್ಕ್ ಆಗಲ್ಲ ಅಂತ ಜನರಿಗೆ ಒಂದು ಸಂದೇಶ ಹೋಗುತ್ತೆ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.